ವೀಕ್ಷಕರೇ, ಇವತ್ತು ಮಹಾಶಿವರಾತ್ರಿ ಹಬ್ಬ ಎಲ್ಲೆಡೆ ಕಳೆ ಕಟ್ಟಿದೆ. ಅದರ ಜೊತೆ ನಾವೀಗ Mudhol ದ ಮಂಟೂರಲ್ಲಿ ಇದ್ದೀವಿ. ಮಂಟೂರಲ್ಲಿ ಯಾವ ರೀತಿ ಮಹಾಶಿವರಾತ್ರಿಯನ್ನ ಮಾಡ್ತಾ ಇದ್ದಾರೆ, ಆ ಶಿವನ ದ ದರ್ಶನ ಮಾಡೋಕ್ಕೆ ಸಾಕಷ್ಟು ಜನ ಯಾವ ರೀತಿ ಬರ್ತಾ ಇದ್ದಾರೆ, ಆ ಎಲ್ಲದರ ಮಾಹಿತಿಯನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. Mantur ಕೇವಲ Mudhol ದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಸಿಗುವಂತ ಈ Mudhol ದ ಮಂಟೂರಲ್ಲಿ ಸಾಕಷ್ಟು ಭಕ್ತಾದಿಗಳು ಇಲ್ಲಿ ದೇವರ ದರ್ಶನಕ್ಕೆ ಬರ್ತಾರೆ. ಅದರಲ್ಲೂ ಇವತ್ತು ಮಹಾಶಿವರಾತ್ರಿ ಇರೋದ್ರಿಂದ ಉಪವಾಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಸಾಕಷ್ಟು ಮಂದಿ ಇಲ್ಲಿ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲರೂ ಕೂಡ ದೇವರ ಧ್ಯಾನಕ್ಕೆ, ಆ ದೇವರ ದರ್ಶನಕ್ಕೆ ಬರ್ತಾ ಇದ್ದಾರೆ. ಆದ್ರೆ ನಮ್ಮ ಮಂಟೂರಲ್ಲಿರುವಂತ ಅತಿ ದೊಡ್ಡ Shiva ಶಿವನ ಮೂರ್ತಿ ಇದು. ಹಾಗಾದ್ರೆ ಹೇಗಿದೆ ಅದೆಲ್ಲವನ್ನ ತೋರಿಸ್ತೀವಿ, ನನ್ನ ಜೊತೆ ಬನ್ನಿ. ವೀಕ್ಷಕರೇ, ಮಹಾಶಿವರಾತ್ರಿಯ ದೇವ ದೇವರ ದರ್ಶನವನ್ನ ಮಾಡ್ಕೊಂಡ್ ಬಂದ ಭಕ್ತರು ನನ್ನ ಜೊತೆ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಇವತ್ತಿನ ಮಹಾಶಿವರಾತ್ರಿಯ ಬಗ್ಗೆ, ಈ ದೇವರ ಬಗ್ಗೆ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ರಿ?
ನಾವು ಮುಂಬೈಯಿಂದ ಬಂದಿರೋದು.
ಮುಂಬೈಯಿಂದ ಬಂದಿದ್ದೀರಾ?
ಹಾ.
ಓಕೆ, ಇಲ್ಲಿ ಮಂಟೂರಿಗೆ ಅಲ್ಲಿಂದ ಇಲ್ಲಿ ತನಕ ಹೇಗೆ ಬಂದ್ರಿ, ಏನ್ ಕತೆ, ಇಲ್ಲಿ ಯಾರು ಇರ್ತಾರ?
ನಾವು ಇಲ್ಲಿ ನೆಂಟ್ರ ಮನೆಗಂತ ಬಂದಿದ್ದು.
ಹ್ಮ್
ಇಲ್ಲಿಂದ Mudhol ಕ್ಕಂತ ಹೊರಟಿದ್ವಿ.
ಹ್ಮ್
ಇದೇ ಮಧ್ಯದಲ್ಲಿ ದೇವ್ರ ಇದು ನೋಡಿ, ಯಾ- ಇವತ್ತು ಶಿವರಾತ್ರಿ ಆಗಿದ್ರಿಂದ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹ್ಮ್ ಹೇಗನಿಸ್ತಾ ಇದೆ ಮೇಡಮ್ ಈ Shiva ನೋಡಿ?
ತುಂಬಾ ಚೆನ್ನಾಗ್ ಅನ್ಸ್ತಾ ಇದೆ, ತುಂಬಾ ಖುಷಿ ಆಯ್ತು.
ಅಂದ್ರೆ ಅತ್ಯಂತ ದೊಡ್ಡ Shiva ಮೂರ್ತಿ ಇದು.
ಹಾ, ತುಂಬಾ ದೊಡ್ಡ ಮೂರ್ತಿ, ಹಾ, ಶಿವನ ಮೂರ್ತಿ ಇದು.
ಹ್ಮ್ ಹ್ಮ್
ಅದೇ ನೋಡಿ ತುಂಬಾ ಖುಷಿ ಆಯ್ತು. ದೇವರ ದರ್ಶನ ಮಾಡಿ ತುಂಬಾ ಬ ಮನಸ್ಸಿಗೆ ಬಹಳ ಸಂತೋಷ ಆಯ್ತು.
ಹಾಗೆ ಇಲ್ಲೇ ಒಂದು ಮಠ ಇದೆ, ಅದನ್ನು ನೋಡ್ತೀರಾ?
ಈಗ ಸದ್ಯಕ್ಕೆ ನಮಗೆ ಟೈಮ್ ಇಲ್ಲ, ಹೋಗ್ಬೇಕಾಗತ್ತೆ.
ಓಕೆ ಓಕೆ
ಹಾಗೆ ಹೋಗ್ತಾ ಇರೋ ದಾರಿಲಿ ನೋಡಿ ಬಂದಿದ್ದು.
ಓಕೆ ವೀಕ್ಷಕರೇ, ಏನಂದ್ರೆ ಇವರು ಮುಂಬೈಯಿಂದ ಬರ್ತಾ ಇದ್ರು. ಆ ಟೈಮಲ್ಲಿ ಆ ದೇವರನ್ನ ನೋಡಿ ಇಲ್ಲಿ ಬಂದಿದ್ದಾರೆ. ನಿಜಕ್ಕೂ ಇಂಥ ಭಕ್ತರು ಇಲ್ಲಿ ನಮ್ಮ Mudhol ಕ್ಕೆ ಒಂದು ರೀತಿಯ ಹೆಮ್ಮೆ. ಅದರಲ್ಲೂ ಭಕ್ತಿ ಭಾವ ಅನ್ನೋದು ಹೇಗಿರುತ್ತಂದ್ರೆ, Shiva ಕಂಡಲ್ಲಿ ಎಲ್ಲ ದೇವರು ಕೈ ಮುಗಿಯೋಕ್ಕೆ ಎಲ್ಲರೂ ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಮಹಾಶಿವರಾತ್ರಿ, ಇವತ್ತು ಶಿವನ ಆಶೀರ್ವಾದ ಪಡೆದ್ರೆ ಖಂಡಿತ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ ಆಗಿದೆ.
ಇವತ್ತಿನ ದಿವಸ ಮಹಾಶಿವರಾತ್ರಿ ಇರುವುದರಿಂದ ಎಲ್ಲ ದೇಶದ ತುಂಬೆಲ್ಲ ಎಲ್ಲ ಸರ್ವ ಭಕ್ತಾದಿಗಳು, ಶಿವನ ಭಕ್ತಾದಿಗಳು ಇವತ್ತಿನ ದಿವಸ ತಪ ಜಪ ಉಪವಾಸ ಶಿವನ ಧ್ಯಾನವನ್ನು ಇವತ್ತಿನ ದಿವಸ ಮಾಡೋದ್ರಿಂದ ಶಿವನ ಜಾಗರಣೆಯನ್ನು ಈ ಇವತ್ತಿನ ರಾತ್ರಿಯ ದಿವಸ ಶಿವನ ಧ್ಯಾನವನ್ನು ಮಾಡಿಕೊಂಡು ಶಿವನ ಜಪ ತಪಾದಿಗಳನ್ನು ಮಾಡಿಕೊಂಡು ಶಿವನ ಕೃಪೆಗೆ ಇವತ್ತಿನ ದಿವಸ ಪಾತ್ರರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ಳೋದು. ಭಾರತ ತುಂಬೆಲ್ಲ ಶಿವನ ಇವತ್ತಿನ ಎಲ್ಲರೂ ಶಿವನ ಬಗ್ಗೆನೇ ಧ್ಯಾನವನ್ನು ಮಾಡಿಕೊಂಡು ಶಿವನ ಒಂದು ಪೂಜೆಯನ್ನು ಮಾಡಿಕೊಂಡು ಎಲ್ಲ ಸರ್ವ ಭಕ್ತಾದಿಗಳು ಶಿವನ ಒಂದು ಕೃಪೆಗೆ ಪಾತ್ರ. ಇದು ತೊಂಬತ್ತಡಿ ಇರುತ್ತೆ ರೀ. ಎರಡು ಸಾವಿರ ಹತ್ತನೇ ಇಸ್ವಿ ದಿವಸ, ಎರಡು ಸಾವಿರ ಹತ್ತನೇ ಇಸ್ವಿ ದಿವಸ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಶಿವನ ಮೂರ್ತಿ ಸ್ಥಾಪನೆಯಾಗಿತ್ತು. ಪ್ರತಿ ವರ್ಷ ಈ ಶಿವರಾತ್ರಿ ದಿನ ದಿನದಂದು ಎಲ್ಲ ಭಕ್ತಾದಿಗಳು ಬಂದು ಶಿವನ ಒಂದು ದರ್ಶನವನ್ನು ಮಾಡಿಕೊಂಡು ಶಿವನ ಪಾತ್ರ ಕೃಪೆ ಕೃಪೆಗೆ ಪಾತ್ರ ಆಗ್ತಾರೆ. ಈ ಒಂದು Mantur ಗ್ರಾಮದಲ್ಲಿ ಈ ವಿಶೇಷ ಏನಪ್ಪ ಅಂತಂದ್ರೆ, ಮೊದಲಿಗೆ ಈ ಕೆರೆಯಲ್ಲಿ ಶಿವನ ಮೂರ್ತಿ ಇರೋದು. ಅದಾದ ನಂತರ ಅಲ್ಲಿ ಸಿದ್ಧಾರೂಢ ಮಠದಲ್ಲಿ ಶಿವನ ಸಿದ್ಧಾರೂಢ ಮೂರ್ತಿ ಮತ್ತು ಸಿದ್ಧಾರೂಢರ ಆರೂಢ ಧಾಮ ಮತ್ತು ದೆವ್ವದ ಅರಮನೆ, ಗಾಜಿನ ಅರಮನೆ, ಇನ್ನುಳಿದ ಎಲ್ಲ ತರಹದ ಸರ್ವ ಭಕ್ತಾದಿ ನೋಡ್ತಕ್ಕಂಥ ಒಂದು ಸ್ಥಳ ಅಲ್ಲಿ ನಮ್ಮ ಸಿದ್ಧಾರೂಢ ಮಹಾಸ್ವಾಮಿಗಳಾದಂಥ ಸದಾನಂದ ಮಹಾಸ್ವಾಮಿಗಳು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಇದೊಂದು ಪುಣ್ಯ ಕ್ಷೇತ್ರವಾಗೈತ್ರಿ Mantur ಗ್ರಾಮ ಅನ್ನೋದು. ಒಂದು Shiva ಮಂದಿರ ಹಿಡ್ಕೊಂಡು ಸ ಸಿದ್ಧಾರೂಢರ ಆರೂಢ ಧಾಮ. ಇದನ್ನ ನೋಡಾಕ ಎಲ್ಲಿಂದಲೋ ಪ್ರೇಕ್ಷಕರು ಬಹಳ ಜನ ಬರ್ತಾರೆ. ಇದೊಂದು ನಮಗೆ ಸುಕ್ಷೇತ್ರನ ಅನಿಸ್ಬಿಟ್ಟೈತ್ರಿ Mantur ಗ್ರಾಮ ಅನ್ನೋದು. ನಾವೆಲ್ಲ ಪ್ರತಿ ವರ್ಷ ಶಿವರಾತ್ರಿಗೆ ಈ Shiva ಮಂದಿರಕ್ಕೆ ಬಂದು ಭೇಟಿ ಕೊಡ್ತೇವ್ರಿ. ಇಲ್ಲಿ ಎಲ್ಲ ಪ್ರೇಕ್ಷಣಿಕ ಸ್ಥಳಗಳಾಗ್ಯಾವ. ಇಲ್ಲಿ ಮಕ್ಕಳ ಶಾಲೆ ವಿದ್ಯಾಭ್ಯಾಸನೂ ಚಲೋ ಐತಿ. ನಮ್ಮ ಮಕ್ಕಳೆಲ್ಲ ಇಲ್ಲೇ ವಿದ್ಯಾಭ್ಯಾಸ ಮಾಡ್ಯಾವು. ಈಗ ನಾವು ಪ್ರತಿ ವರ್ಷನೂ ಬರ್ತೀವ್ರಿ. ಇದರಿಂದ ಇಲ್ಲಿ ಪ್ರೇಕ್ಷಕರಿಗೂ ನೋಡಾಕ್ನು ಭಾಳ ಒಂದು ಇಲ್ಲಿ ವಿಶೇಷತೆ ಅಂದ್ರೆ ಸಿದ್ಧಾರೂಢರ ಮಠ ವಿಶೇಷತೆ ರೀ, ಆರೂಢ ಧಾಮ ವಿಶೇಷತೆ, ಆಮೇಲೆ Shiva ಮಂದಿರ Shiva ದ ಅದು ವಿಶೇಷತೆ, ಮತ್ತು ಗಾಜಿನ ಮನೆ, ಭೂತದ ಮನೆ, ಅಲ್ಲಿ ಎಲ್ಲ ನೋಡಲಿಕ್ಕೆ ಹೋದವ್ರಿಗೆ ಅದರ ಅನುಭವ ತುಂಬ ಚೆನ್ನಾಗಿರ್ತದೆ.
ಮಹಾಶಿವರಾತ್ರಿಯ ಕಳೆ ಕಟ್ಟಿದೆ. ಇದೀಗ ನಾವು ಮಂಟೂರಿನ Shiva ನ ಬಳಿ ಇದ್ದೀವಿ. ಮಂಟೂರಲ್ಲಿ ಬಂದ್ರೆ ನಿಮಗೆ ಒಂದು ಬೃಹತ್ ಆಕಾರದ Shiva ವನ್ನ ನೋಡ್ಬೋದು. ಜೊತೆಗೆ ಇಲ್ಲಿ ನೀವು ಮಕ್ಕಳನ್ನ ಕರ್ಕೊಂಡ್ ಬರ್ಬೋದು. ಯಾಕಂದ್ರೆ ಇಲ್ಲಿ ಮಂಟೂರಿಗೆ ಬಂದ್ರೆ ನೀವು ಖಂಡಿತ ಒಂದು ಐದು ಅವರ್ ಇದ್ದೇ ಇರ್ತೀರಾ. ಇಲ್ಲಿ ಸಾಕಷ್ಟು ಗೇಮ್ಗಳಿವೆ. ಜೊತೆಗೆ ಇಲ್ಲಿ ನಾವು ಮಾ ನೀವೇನ್ ನೋಡ್ತಾ ಇದ್ರಿ ಸದ್ಯದಲ್ಲಿ ವಿಡಿಯೋದಲ್ಲಿ, ಬೋಟಿಂಗ್ ಅಲ್ಲಿ ನೀವು ಆರಾಮನ್ನ ಎಂಜಾಯ್ ಮಾಡ್ಬೋದು. ಸಾಕಷ್ಟು ರೀತಿಯ ಇಲ್ಲಿ ನೀವು ಮಂಟೂರಿಗೆ ಬಂದ್ರೆ ನಿಮ್ಗೆ ನೋಡುವಂಥದ್ದು ಸ್ಥಳಗಳು ಸಿಗುತ್ತವೆ. ಅದರ ಜೊತೆಗೆ ಮಕ್ಕಳು, ಹಿರಿಯರು, ಕಿರಿಯರು ಅನ್ನೋದೇ ಎಲ್ಲರೂ ಎಂಜಾಯ್ ಮಾಡ್ತಾರೆ. ಈಗ ನನ್ನ ಜೊತೆ ಸಾಕಷ್ಟು ಏನು ಜನರನ್ನ ನೋಡ್ತಾ ಇದ್ದೀರಿ, ಅವರು ಕೂಡ ಬೋಟಿಂಗ್ ಅಲ್ಲಿ ಕುತ್ಕೊಂಡಿದ್ದಾರೆ. ಈ ಬಗ್ಗೆ ಕೇಳೋಣ ಅವ್ರಿಗೆ ಏನ್ ಅನ್ಸುತ್ತೆ ಅಂತ. ಮೇಡಮ್, ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
ಯಾವ ರೀತಿ ಫೀಲ್ ಅನಿಸ್ತಾ ಇದೆ?
ಖುಷಿ ಆಗತೈತ್ರಿ.
ಓಕೆ,
ಒಂಥರ ಎಂಜಾಯ್ಮೆಂಟ್, ಫುಲ್ ಮೆಮೊರಿ ಸಿಗುತ್ತೆ.
ಓಕೆ
ಎಲ್ಲಾರ ಜೋಡಿ ಬರೋದ. ಇದು ನಮ್ಮೂರ್ರಿ. ನಮ್ಮೂರಾಗ ಒಂಥರ ಇಷ್ಟೆಲ್ಲ ಚಂದ ಐತಂದ್ರ ನಮಗೂ ಒಂಥರ ಖುಷಿ. Mantur ಅಂತ ಎಲ್ಲಾ ಕಡೆ ಬಂದ್ರ ನಾವು ನಮ್ಮೂರಲ್ಲ ಅಂತ ನಮ್ಗ ಫುಲ್ ಖುಷಿ ಆಗತ್ರಿ ಅಷ್ಟೇ ರೀ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಇಲ್ಲಿ ಬೋಟ್ ಅಲ್ಲಿ ಏನ್ ಕೂತ್ಕೊಂಡಿದ್ದಾರೆ ಅವರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಬೃಹತಾಕಾರದ ಶಿವನನ್ನ ನೋಡೋದೇ ಒಂದು ರೀತಿಯ ಕಣ್ಣಿಗೆ ಹಬ್ಬ. ನೋಡಿ, ಅದು ಎಷ್ಟು ದೊಡ್ಡ ಸಾಕ್ಷಾತ್ ಶಿವನೇ ನಮ್ಮ ಜೊತೆ ಇದ್ದಾನೇನೋ ಅನ್ನೋ ಫೀಲ್ ಆಗತ್ತೆ. ಅದರಲ್ಲೂ ಮಹಾಶಿವರಾತ್ರಿಯ ದಿನ ನಾವು ಬಂದ್ರೆ ಇಲ್ಲಿ ನಿಮ್ಗೆ ಒಂದು ರೀತಿಯ ಆ, ದೇವರ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗಿದ್ದೇವೆ. ದೇವರು ಸಾಕ್ಷಾತ್ ಶಿವನೇ ನಮಗೆ ಒಂದು ಆಶೀರ್ವಾದ ಮಾಡಿದ ರೀತಿಯಲ್ಲಿ ಖುಷಿ ಆಗತ್ತೆ. ಸಾಕಷ್ಟು ಜನ ಇಲ್ಲಿ ಬರೋರು ಫಸ್ಟ್ ಅವ್ರ ಗಮನಕ್ಕೆ ಬರೋದು ಏನಂದ್ರೆ ಈ ದೊಡ್ಡ ರೀತಿಯ Shiva. ಇದು ಎರಡ್ ಸಾವಿರದ ಎಂಟರಲ್ಲಿ ಕಟ್ಟಲಿಕ್ಕೆ ಆರಂಭ ಮಾಡಿದ್ರು. ಇದು ಎರಡ್ ಸಾವಿರದ ಹತ್ತರ ತನಕ ಕಂಪ್ಲೀಟ್ ಆಗಿದೆ. ಇಂಥ ಶಿವನನ್ನ ನೋಡೋದಕ್ಕೆ ಸಾಕಷ್ಟು ಜನ ಇಲ್ಲಿ ಬರ್ತಾರೆ. ನಿಜಕ್ಕೂ ನಿಮ್ಗೂ ಕೂಡ ಮಂಟೂರ್ಗೆ ಬರ್ಬೇಕಂದ್ರೆ ಖಂಡಿತ ಬನ್ನಿ. ಇಲ್ಲಿ ಬಂದ ತಕ್ಷಣ ಸಾಕಷ್ಟು ಎಂಜಾಯ್ ಮಾಡ್ಬೋದು ನೀವು, ಸಾಕಷ್ಟು ಇಲ್ಲಿನ ಗೇಮ್ಗಳನ್ನ ಆಟ ಆಡ್ಬೋದು, ಅದರ ಜೊತೆ ಸಿದ್ಧಾರೂಢ ಮಠವನ್ನ ನೋಡ್ಬೋದು. ಇಂಥ ಎಲ್ಲ ವೀಕ್ಷಣೆಗೆ ಖಂಡಿತ ಭೇಟಿ ನೀಡಿ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Manjunath, Kadam first news, Mudhol.